ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರದ ವಿಡಿಯೋದಲ್ಲಿ ಯಾರಾದರೂ ಸಿದ್ಧಿ ಶಕ್ತಿಯನ್ನು ಮಾಡ್ಕೋಬೇಕು, ನಾನು ಬೇಗ ಹೆಸರು ಪಡಿಬೇಕು, ನಾನು ಕೀರ್ತಿಯನ್ನು ಪಡಿಬೇಕು, ಹಣ ಪಡಿಬೇಕು, ಬೇರೆಯವ್ರ ಮಿದುಳನ್ನು ಓದಬೇಕು, ಬೇರೆಯವ್ರ ಜೀವನ ಓದಬೇಕು, ಬೇರೆಯವ್ರ ಜೀವನದ ಬಗ್ಗೆ ತಿಳಿಬೇಕು, ನನ್ನ ಇಷ್ಟದಂತಾನೆ ಜನ ನಡಿಬೇಕು, ನಾನು ಯಾರ ಮೇಲೆ ದೃಷ್ಟಿ ಇಡ್ತೇನೆ, ಅವರು ನಾನು ಹಾಕಿದ ಗೆರೆಯನ್ನು ದಾಟಬಾರ್ದು, ಇಂತೆಲ್ಲ ಕಾರ್ಯಗಳಾಗಬೇಕಂದ್ರೆ ನನ್ನ ಹತ್ರ ಒಂದು ಶಕ್ತಿ ಬೇಕು. ಆ ಶಕ್ತಿ ಕಾರ್ಯ ಮಾಡಬೇಕು. ಅದಕ್ಕೆ ನಾನೇನು ಮಾಡಬೇಕು? ದೇವರಷ್ಟು ಸುಲಭವಾಗಿ ಒಲಿಯೋದಿಲ್ಲ, ದೇವ್ರ ಶಕ್ತಿಗಳು ಪರೀಕ್ಷೆ ಮಾಡದೆ ಫಲ ಕೊಡೋದಿಲ್ಲ. ಮತ್ತು ಬೇಗ ಒಲಿಯೋರು ಯಾರು? ಯಾರು ದೇಹವನ್ನು ಕಳ್ಕೊಂಡು ಯಾವುದಾದ್ರೂ ಜೀವ ಸಿಕ್ಕಿದ್ರೆ ಸಾಕಪ್ಪ ಬಲಿಪಶುವನ್ನಾಗಿ ಮಾಡ್ಕೊಳ್ಳಿಕ್ಕೆ ಅಂತ ಕಾಯ್ತಾ ಇರ್ತಾರೆ. ದೀರ್ಘಕಾಲ ಬದುಕಿರ್ತಾರೆ. ಎಷ್ಟೆಷ್ಟೋ ಜನರ ಜೀವನ ಕಾರ್ಯ ಮಾಡಿಕೊಟ್ಟಿರ್ತಾರೆ, ಅವರನ್ನು ಕೂಡ ಗುಳುಂ ಸ್ವಾಹ ನುಂಗಿರ್ತಾರೆ. ಯಾರೋ ಬದುಕಿದ್ದಾಗ ಎಷ್ಟೆಷ್ಟೋ ಅನುಕೂಲ ಮಾಡಿಕೊಟ್ಟಿರ್ತಾರೆ, ಅವರ ಜೀವನನ ವಶಕ್ಕೆ ತಗೊಂಡಿರ್ತಾರೆ, ಇಲ್ಲ ಸೇವೆಗೆ ಇಟ್ಕೊಂಡಿರ್ತಾರೆ. ಅವರು ನಾನು ಹೇಳ್ದಂಗೆ ಕೇಳಬೇಕು ಅನ್ನೋ ರಾಜ್ಯಭಾರ ನಡೆಸ್ತಾ ಇರ್ತಾರೆ. ಅಂಥವ್ರು ಬೇಗ ಒಲಿತಾರೆ. ಅಂತಹ ಆತ್ಮಗಳ ಅಥವಾ ಅದಕ್ಕೆ ಶಕ್ತಿ ಅಂತಾನೆ ಕರೀರಿ, ಅವ್ರ ಶಕ್ತಿನೇ, ಅದು ಸಕಾರಾತ್ಮಕ ಇರೋದಿಲ್ಲ, ಉದ್ದೇಶ ತಪ್ಪಾಗಿರ್ತಾವೆ ಅಷ್ಟೆ, ಹಾನಿಕಾರಕ ಇರ್ತಾರೆ. ಅವ್ರಿಗೂ ನೋವು ಮಾಡ್ಕೋತಾರೆ, ಬೇರೆಯವ್ರಿಗೂ ನೋವು ಮಾಡ್ತಾರೆ, ಬೇರೆಯವ್ರಿಗೂ ನೋವು ಮಾಡ್ಕೋತಾರೆ, ಜೊತೆಗೆ ಅವ್ರಿಗೂ ನೋವು ಮಾಡ್ಕೋತಾರೆ. ಎರಡು ವಿಭಾಗದಲ್ಲಿ ನೋವೇ, ಒಳ್ಳೇದು ಸಿಗೋದಿಲ್ಲ ಅವ್ರಿಗೆ. ಈ ರೀತಿಯಾಗಿ ಹೆಚ್ಚು ದೀರ್ಘಕಾಲ ಬದುಕಿರ್ತಕ್ಕಂಥ ಆತ್ಮಗಳೇನಿರ್ತಾವೆ, ಅದಕ್ಕೆ ಏನೇನೋ ಹೆಸರಿರ್ತಾವೆ, ಹಾನಿಕಾರಕ ಹೆಸರುಗಳಿರ್ತಾವೆ. ಅವರು ಸತ್ತ ನಂತರ ಒಂದು 50 ವರ್ಷ ಬದುಕಿರ್ಬೋದು, 75, 100 ವರ್ಷ, 150 ವರ್ಷ ಬದುಕಿರ್ಬೋದು. ಇದ್ರೆ ಇನ್ನೇನು ಕೇಳೋದೇ ಬೇಡ, ಅಷ್ಟಷ್ಟು ವರ್ಷ ಇದ್ರೆ ಇನ್ನೇನು ಎಲ್ಲ ಲೋಕ ನೋಡ್ತಾ ಇರ್ತಾರೆ, ಎಲ್ಲ ಕಡೆ ಹಾರೋಗ್ತಾ ಇರ್ತಾರೆ, ಎಲ್ಲರ ಜೀವನ ನೋಡ್ತಾ ಇರ್ತಾರೆ, ಯಾರು ಮೋಸ ಮಾಡ್ತಾರೆ, ಯಾರು ಅನ್ಯಾಯ ಮಾಡ್ತಾರೆ, ಹೇಗೆ ಮಾಡ್ತಾರೆ, ಏನು ಅವ್ರಿಗೆ ಗೊತ್ತಿಲ್ಲದೆ ಇರೋದೇ ಇಲ್ಲ, ಎಲ್ಲ ಗೊತ್ತಿರುತ್ತೆ. ಅಷ್ಟರ ಮಟ್ಟಿಗೆ ಜನಗಳ ಬಗ್ಗೆ ತಿಳ್ಕೊಂಡಿರ್ತಾರೆ. ಅಷ್ಟ್ರ ಬಗ್ಗೆ ಜನಗಳಿಗೆ ಹೇಗೆ ಮೋಸ ಮಾಡೋದು, ಹೇಗೆ ಹಾನಿ ಮಾಡೋದು, ಅದನ್ನೇನಾದ್ರು ಒಳ್ಳೇದಕ್ಕೆ ಬಳಸ್ಕೊಂಡ್ಬಿಟ್ಟಿದ್ರೆ ಎಲ್ಲ ನಕ್ಷತ್ರ ಆಗ್ಬಿಡೋರು ಇಷ್ಟೊತ್ತಿಗೆ, ಎಲ್ಲ ಸಕಾರಾತ್ಮಕವಾಗಿ ಹೋಗ್ಬಿಡೋರು, ಅದನ್ನ ಅವ್ರು ಬಳಸ್ಕೊಳ್ಳೋದೇ ಇಲ್ಲ. ಇಂತಹ ಶಕ್ತಿಗಳು ಯಾರು ಸಿಗ್ತಾರಂತ ಕಾಯ್ತಾ ಇರ್ತಾರೆ. ಆಗ ನಾನು ಮೊದಲೇ ಹೇಳಿದಂತೆ ವಿಡಿಯೋದಲ್ಲಿ ಅವ್ರ ಇಷ್ಟಾರ್ಥಗಳು, ಇಚ್ಛೆಗಳು, ಕಾರ್ಯಗಳನ್ನು ಮಾಡ್ಕೊಡ್ಲಿಕ್ಕೆ ಯಾರು ಬೇಕಲ್ವಾ, ಇವ್ರನ್ನ ತಕ್ಷಣದಲ್ಲಿ ಸಿದ್ಧಿ ಮಾಡ್ಕೋಬೋದು ಅಂಥವ್ರನ್ನ. ಅದೇನು ಎಂತು ಮತ್ತು ಹಾನಿಕಾರಕ ಇರ್ತಕ್ಕಂಥವ್ರನ್ನ ವಶಕ್ಕೆ ಪಡೆಯೋದ್ರಿಂದ ಏನೇನಾಗುತ್ತೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಎಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋ ಅಪ್ಲೋಡ್ ಮಾಡಿ. ಜೊತೆಗೆ ಈ ವಿಡಿಯೋದಲ್ಲಿ ಈ ಒಂದು ಚಾನಲ್ 3,500ಕ್ಕೂ ಮಿಗಿಲಾಗಿ ವಿಡಿಯೋಸ್ಗಳ ಲಭ್ಯ ಇದೆ, ಅವಶ್ಯವಾಗಿ ವೀಕ್ಷಿಸಿ, ಜ್ಞಾನವರ್ಧಕ ಇದ್ದ. ಹಾಗೆಯೇ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ.
ಹಾಗೆ ಧೂಪದ ಪೌಡರ್ ಆಯಿಲ್ಗೆ ಕೂಡ ಆರ್ಡರ್ ಮಾಡ್ಬೋದು. ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗಳು ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದೆ ಅಂತ ಸಮಸ್ಯೆ ನಿವಾರಣೆ. ಹಾಗೆ ಯಂತ್ರ ಕೂಡ ಮಾಡಿಸ್ಬೋದು. ದೈವಿಕ ಕೃಪೆ ಪ್ರಾಪ್ತಿ ಯಾರಿಗಿರುತ್ತೆ ಅವ್ರಿಗೆ ಮಾಡ್ಕೊಳ್ಳ. ಕೆಲ ಪ್ರಶ್ನೆಗಳು ಪರೀಕ್ಷೆಗಳನ್ನು ಮಾಡಿದ ನಂತರ ನಾನು ಕೇಳಿ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಈಗ ವೀಡಿಯೋದ ವಿಚಾರಕ್ಕೆ ಬರೋಣ. ಯಾರಿಗೆ ಮಳೆ ಇಲ್ಲದ ಬೆಳೆ ಬೇಕು ಅಂದ್ರೆ ಶ್ರಮವಿಲ್ಲದ ಫಲ ಬೇಕು. ಯಾರು ಶ್ರಮ ಪಡ್ಲಿಕ್ಕೆ ಇಷ್ಟಪಡೋದಿಲ್ಲ, ಕೇವಲ ತುರ್ತಾಗಿ ಅವರ ಕಾರ್ಯಗಳಾಗಬೇಕು. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಯಾವುದಾದ್ರೂ ದೈವಶಕ್ತಿ ಒಲಿಸ್ಕೊಳ್ಳಿಕ್ಕಾಗೋದಿಲ್ಲ, ದೈವಶಕ್ತಿ ಯಾರಿಗೂ ಹಾನಿ ಮಾಡೋದಿಲ್ಲ, ಯಾವುದು ನಿಯಮ ಬಾಹಿರ ಕಾರ್ಯ ಮಾಡೋದಿಲ್ಲ. ಯಾವುದಾದ್ರೂ ಬೇರೆ ಶಕ್ತಿಗಳಿರ್ತಾವ, ಅವ್ರನ್ನು ಅಂಥವ್ರನ್ನ ಒಲಿಸ್ಕೊಳ್ಳಾಗ ಅದಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಒಂದು ಕೋಡ್ ಅಂತ ಇರ್ತವೆ. ಕೋಡ್ ಅಂದ್ರೆ ಇಷ್ಟೇ, ಯಾರಿಗೀಗ ಭೂಮಿ ಮೇಲೆ ಇರ್ತಕ್ಕಂಥ ಮನುಷ್ಯಗೆ ಇಂತಿಂಥ ಹೆಸರಂತ ಇದ್ದ. ಈಗ ಯಾವುದೋ ಒಂದು ಹೆಸರನ್ನ ಕರೀತೆ, ಯಾವುದೋ ಒಂದು ಜಯ ಅಥವಾ ವಿಜಯ, ಹೀಗೆ ಯಾವ್ಯಾವ್ದಾದ್ರು ಒಂದು ಹೆಸರು ಹಿಡಿದು ಕರೆದ್ರೆ ಅವ್ರ ಮನೆಯಲ್ಲಿ ಯಾರು ಇರ್ತಾರೆ ಅಥವಾ ನಿಮ್ಮ ಸ್ನೇಹಿತರು ಗುರುತು ಪರಿಚಯದಲ್ಲಿ ಯಾರು ಇರ್ತಾರೆ ಅವ್ರ ಹೆಸರು ಹಿಡಿದು ಕರೆದ್ರೆ ಬರ್ತಾರೆ ಅಲ್ವಾ? ಹಾಗೆ ಮನುಷ್ಯರಿಗೆ ಎಷ್ಟೆಷ್ಟು ಜನ ಇದ್ದೇವೆ ಅವ್ರಿಗೆಲ್ಲ ಒಂದು ಗುರುತು ಎಂಬತಕ್ಕಂಥದ್ದು ಇದೆ, ಅದಕ್ಕೆ ಹೆಸರು ಅಂತ ನಾವು ಕರಿತೇವೆ. ಹಾಗೆ ಆತ್ಮಗಳಿಗೂ ಕೂಡ ಅವ್ರದ್ದೇ ಆದಂಥ ಒಂದು ಕೋಡ್ ಸಿಗ್ನಲ್ಗಳಿದ್ದಾರೆ. ಅದಕ್ಕೆ ನಾವು ದೈವಕ್ಕೆ ಸಂಬಂಧಪಟ್ಟಂತೆ ನಾವು ಕೋಡ್ಗಳು ಸಿಗ್ನಲ್ಗಳು ಅನ್ನೋದಾದ್ರೆ ಅದಕ್ಕೆ ಮಂತ್ರ ಅಂತ ನಾವು ಕರಿತೇವೆ. ಮತ್ತು ದೇವರ ಹೆಸರುಗಳು ಸಹಸ್ರನಾಮಗಳಿದ್ದಾವೆ. ಹೀಗೆ ಇವ್ರಿಗೂ ಕೂಡ ಕೋಡ್ ಇರ್ತಾವೆ, ಹೆಸರು ಇರ್ತಾವೆ, ಅದನ್ನೇ ಉಚ್ಚಾರಣೆ ಮಾಡೋದು, ಬೇರೆ ಇನ್ನೇನು ಹೇಳೋದಿಲ್ಲ. ಈಗ ಯಾವ್ದಾದ್ರು ಒಂದು ಮಂತ್ರ ಇರುತ್ತಲ್ವಾ, ಅದರಲ್ಲಿ ಉದಾಹರಣೆಗೆ ಹೇಳ್ತಾ ಇದ್ದೇನೆ, ಇದು ಯಾರಿಗೆ ಎಲ್ಲಿಗೂ ಅಪ್ಲಿಕೇಬಲ್ ಆಗಲ್ಲ, ಸುಮ್ಮನೆ ನಾನು ಹೇಳ್ತಾ ಇರ್ತೇನೆ. ಅಂದ್ರೆ ಅದರಲ್ಲಿ ಮ್ಯಾಟ್ರ್ ಏನಿರ್ತೈತೆ ಅಂತ ಒಂದು ಮಂತ್ರ ಹೇಳ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ, ಅದರಲ್ಲಿ ಮ್ಯಾಟ್ರ್ ಏನಿರ್ತೈತೆ ನೋಡು, ನನ್ನ ತುರ್ತು ಕಾರ್ಯ ಆಗಬೇಕು, ನನ್ನ ತುರ್ತು ಕಾರ್ಯವನ್ನು ನೀನು ಮಾಡಿಕೊಟ್ರೆ ನಾನು ನೀನು ಹೇಳ್ದಂಗೆ ಕೇಳ್ತೇನೆ, ನಾನು ನಿನ್ನ ಸೇವೆಯನ್ನು ಮಾಡ್ತೇನೆ, ನೀನು ನನ್ನ ಈ ಕಾರ್ಯ ಎಲ್ಲ ಇಂಥ ಸಮಯದಲ್ಲಿ ಪೂರ್ಣಗೊಳಿಸ್ಬೇಕು, ಪ್ರಶ್ನೆ ಮಾಡಬಾರ್ದು, ನಿನಗೇನು ಬೇಕು ಆಹಾರದ ಬಲಿ ಅಂತ ಕರೀತಾರೆ, ಅದೇನು ಬೇಕು ನಾನು ಕೊಡ್ತೇನೆ. ಇದನ್ನೇ ಕೂತ್ಕೊಂಡು ಪುನರಪ್ಪಿ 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 ಅವ್ರ ಹೆಸರನ್ನು ಸೇರಿಸ್ಕೋತಾರಷ್ಟೇ. ಯಾವ ಎನರ್ಜಿ ಇರ್ತಾವ ಅದ್ರ ಕೋಡ್ ಸೇರ್ಕೊಂಡು ಹೇಳ್ತಾರೆ ಹೇಳ್ತಾರೆ ಹೇಳ್ತಾರೆ. ಆ ಸ್ವಲ್ಪ ದಿನ 24 ಗಂಟೆ 48 ಗಂಟೆ, ಒಂದು ವಾರ, 15 ದಿನ, 21 ದಿನ ಅವೇನಿಲ್ಲ, ಅದು ಧಾರ್ಮಿಕ ಕಾರ್ಯಕ್ಕೆ. ಇಷ್ಟರಲ್ಲಿ ತಥಾಸ್ತು ಭಕ್ತ ಅಂತ ಬಂದಾಯ್ತು.
ಆಮೇಲೆ ಅವನನ್ನು ವಶಕ್ಕೆ ತಗೊಂಡಾಯ್ತು. ಇಡೀ ಜಗತ್ತಲ್ಲಿ ಯಾವುದನ್ನು ಮರುಸೃಷ್ಟಿ ಮಾಡ್ಲಿಕ್ಕಾಗೋದಿಲ್ಲ. ಈಗ ಹಿಂದೆಲ್ಲ ಇದ್ದು ಎಲ್ಲ ಮರುಸೃಷ್ಟಿ ಆಗಿರೋದಕ್ಕೆ ಎಲ್ಲ ಹಂಚಿಕೆಯಾಗಿ ಒಂದು ಪ್ರಕಾಶಮಾನ ಉಂಡೆಯಿಂದ ಎಲ್ಲ ಹಂಚಿಕೆಯಾಗಿ ಈಗೆಲ್ಲ ಸ್ವಲ್ಪ ಆತ್ಮವನ್ನು ಉಳಿಸ್ಕೊಂಡು ಅದು ಹಾಳಾಗದಂತೆ ಭಗವಂತನ ಪಂಚತತ್ವದ ಕವಚ ಕೊಟ್ಟಿದ್ದಾನೆ. ಅದಕ್ಕೆ ಮನುಷ್ಯ ಅಂತ ಕರಿತೇವೆ. ಎಲ್ಲ ಮನುಷ್ಯ ಕವಚದೊಳಗಡೆ ಬಚ್ಚಿಟ್ಕೊಂಡಿದ್ವಿ ಆತ್ಮನ ಅಲ್ವಾ. ಹಿಂದೆಲ್ಲ ಪ್ರಕಾಶಮಾನವಾಗಿದ್ವಿ, ಬೆಳಗ್ತಾ ಇದ್ವಿ, ನಮ್ಮಲ್ಲಿ ನಾವೇ ಹಂಚಿಕೆ ಮಾಡ್ಕೊಡ್ತಾ ಡಿವೈಡ್ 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 ಮಾಡ್ಕೊಂಡು ಹೆಂಗಿರ್ತೀವಿ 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 ಅಂತ ನೋಡ್ಕೊಂಡು ನೋಡ್ಕೊಂಡು ಬಂದು ಈಗ ಕವಚ ಬೇಕಾಗಿದೆ. ಈಗ ದೇಹದೊಳಗಡೆ ಆತ್ಮನ ಬಚ್ಚಿಟ್ಕೊಂಡು ರಕ್ಷಣೆ ಮಾಡ್ಕೊತಾ ಇದ್ದೀವಿ ಅಲ್ವಾ. ಅದೇ ಜಗತ್ತಿನಲ್ಲಿ ಈ ಮುತ್ತು, ರತ್ನ, ಹವಳ, ಪಚ್ಚೆ, ವಜ್ರ, ವೈಡ್ಯೂರ್ಯ ಇದು ಸಮ ಅಲ್ಲ. ಯಾಕೆಂದ್ರೆ ಆತ್ಮ ಅವಿನಾಶಿ, ಇದು ರೀಪ್ರೊಡ್ಯೂಸ್ ಅಂದ್ರೆ ಪುನರ್ ಸೃಷ್ಟಿಯಾಗಲಾರದು. ಯಾವುದು? ಆತ್ಮ. ಈ ಆತ್ಮ ಏನಿದೆ ಇದನ್ನ ರೀಪ್ರೊಡ್ಯೂಸ್ ಅಂದ್ರೆ ಮತ್ತೆ ಮರುಸ್ತ ಸೃಷ್ಟಿ ಮಾಡ್ಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ಇದು ಎಷ್ಟು ಬೆಲೆ ಬಾಳುತ್ತೆ? ಈಗ ನೀವು ಕೊಹಿನೂರು ವಜ್ರ ಅಥವಾ ಇನ್ಯಾವುದೋ ಒಂದು ವಜ್ರ, ಅದಕ್ಕೆ ಎಷ್ಟು ಬೆಲೆ ಕಟ್ತೀರಾ? ಈ ವಜ್ರ ಹೇಗಿದೆ ಹೇಳಿ? ಅವಿನಾಶಿ. ಇದನ್ನ ಸುಲಭ ಕೊಡೋರು ಯಾರು? ದಡ್ಡಾನೇ ಕೊಡಬೇಕು, ದಡ್ಡಿಯೇ ಕೊಡಬೇಕು ಅಲ್ವಾ? ಯಾರಾದ್ರೂ ಬುದ್ಧಿವಂತರು ಕೊಡ್ತಾರಾ? ಆ ಕಾರ್ಯ ಆದ್ರಷ್ಟು ಬಿಟ್ರಷ್ಟು. ತನ್ನಂತಾರು ಮಾರ್ಕೊಡ್ತಾರಾ? ಮಾರ್ಕೋತಾರಾ? ಹೇಳಿ ನೋಡೋಣ. ಅವಿನಾಶಿ ಮುತ್ತು ರತ್ನ ವಜ್ರ ವೈಡೂರ್ಯ, ನೀವೇನೇನ್ ಬೇಕಾದ್ರೂ ಅದಕ್ಕೆ ಆ ಸುಂದರವಾದ ಹೆಸರನ್ನು ಕರೀರಿ ಆತ್ಮಕ್ಕೆ. ಅದು ಅವಿನಾಶಿ, ಪ್ರಕಾಶಮಯ, ಶಾಶ್ವತ. ಇದನ್ನ ಯಾರಿಗಾದ್ರೂ ಮಾರ್ತಾರಾ, ಅಡ ಇಡ್ತಾರಾ? ಅಥವಾ ಬೇರೆಯವರ ಶಕ್ತಿಗೋಸ್ಕರ ತಗೋ ನಾನು ಕೊಟ್ಬಿಡ್ತೇನೆ ನಿನಗೆ ಅಂತ ಕೊಡ್ತಾರಾ? ಕೊಡೋದಿಲ್ಲ. ಇವ್ರೇನ್ ಮಾಡಿದ್ರು? ಅಲ್ಪ ಕಾರ್ಯಗಳಿಗಾಗಿ ನಾನು ಈ ಕಾರ್ಯ ಮಾಡಿಕೊಡು, ನಾನು ನಿನಗೆ ಸೇವೆ ಮಾಡ್ತೇನೆ, ನಾನು ನಿನ್ನ ಎಂಥದ್ದು ದಾಸನಾಗ್ಬಿಡ್ತಾನೆ, ದಾಸಿ ಆಗ್ಬಿಡ್ತೀನಿ, ಏನೋ ಒಂದು ಮಾತು ಕೊಟ್ಬಿಡ್ತಾರೆ. ನೀನು ಮಾತು ಕೊಟ್ಟಲ್ಲ, ಈ ಜನ್ಮಕ್ಕೂ ಬಿಡಲ್ಲ, ಆ ಜನ್ಮಕ್ಕೂ ಬಿಡಲ್ಲ, ಅಲ್ಲಿಗೋದ್ರೂ ಬಿಡಲ್ಲ, ಇಲ್ಲಿಗೋದ್ರೂ ಬಿಡಲ್ಲ, ಜನ್ಮ ತಾಳಕ್ಕೆ ಆಗೋದಿಲ್ಲ. ಎಷ್ಟೆಷ್ಟು ಲಕ್ಷಾಂತರ ಆತ್ಮಗಳು, ಕೋಟ್ಯಾಂತರ ಆತ್ಮಗಳು ಸಿಲುಕೊಂಡಿದ್ದಾವೆ ಈಗ. ಈ ರೀತಿ ಕಾರ್ಯ ಮಾಡಿ ಸುಲಭದಲ್ಲಿ, ಒಂದು ವಾರ ಬೇಡ, ಒಂದು 48 ಗಂಟೆ ಇಡೀ ಜಗತ್ತಲ್ಲಿ ಒಂದು ಕೊಹಿನೂರು ವಜ್ರ, ಆ ವಜ್ರ, ಈ ವಜ್ರ, ಎಂಥದಾರು ಒಂದು ವಜ್ರ ಅಂತ ತಗೊಳ್ಳಿ ನೀವು ಉದಾಹರಣೆಗೆ. ಅದಕ್ಕೇನು ಇಷ್ಟಿಷ್ಟು ಬೆಲೆ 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 ಅಂತ ಇದ್ದಾಗ ಈ ಆತ್ಮ ಅವಿನಾಶಿ ಇದಕ್ಕೆ ಬೆಲೆ ಕಟ್ಲಿಕ್ಕಾಗತ್ತೆ? ಎಲ್ಲಾರು ಸಿಗುತ್ತಾ? ಅಷ್ಟು ಸುಲಭವಾಗಿ ಸಿಗ್ತೀನಿ ಅಂತಂದ್ರೆ ಯಾರು ಬಿಡ್ತಾರೆ? ಮನುಷ್ಯನ್ ತಗೋದಿಲ್ಲ. ಅವಾಗ ನಿನ್ ನಮ್ಮನೆ ಚೆನ್ನಾಗಿ ಮಾಡ್ಕೊಂಡು ಸಾಕು, ನೀನ್ ಕೊಟ್ಕೊಂಡು ನಂಗೇನಾಗ್ಬೇಕು, ಭಗವಂತ ದಂಡಂ ದಶಗುಣಂ ಬರೆ ಬರೆ ಹಾಕ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಎದುರ್ಕೊಂಡು ಸುಮ್ಮನೆ ಆಯ್ತಾ? ಆ ಬೇರೆಯವರು ಸಿಕ್ಕಿದ್ ಸಾಕಪ್ಪ, ನುಂಗ್ಕೊಬಿಡೋಣ, ನಮ್ಮ ಶಕ್ತಿ ಹೆಚ್ಚಿಸ್ಕೊಳ್ಳೋಣ, ನಾವು ಈಗಾಗ ಹೋಗ್ಬಿಟ್ಟಿದ್ದೀವಿ.
ನಾವ್ ಇನ್ನೆಷ್ಟು ಪ್ರಬಲವಾಗಿ ಬದುಕೋಣ, ಇನ್ನೆಷ್ಟು ವರ್ಷ ಹಾಳಾಗೋದನ್ನ ಮುಂದಕ್ಕೆ ನೋಡೋಣ. ಈಗ ಎಷ್ಟೋ ಜನ ಹೇಳ್ತಾರೆ, ಮನುಷ್ಯನಾಗ್ ಚೆನ್ನಾಗಿದ್ದಾಗ ಬದುಕಿದ್ರೆ ಸಾಕು, ಮುಂದಕ್ಕೆ ಏನಾಗ್ತೋ ಓದ್ತೋ ಯಾರು ಕಂಡಾರೆ ಅಂತ. ಮುಂದಿನ ಬಗ್ಗೆ ಚಿಂತೆ ಬೇಡ. ಈಗ ಬಾಧೆ ಆಗ್ತಾ ಇದ್ದಿಲ್ಲ, ಈ ಬಾಧೆ ಆದ್ರೂ ಯಾಕಾಯ್ತು, ನಾನಂತದ್ದೇನ್ ಮಾಡಿದ್ದೆ, ಬೇರೆಯವರೆಲ್ಲ ಚೆನ್ನಾಗಿದ್ದಾರಲ್ಲಪ್ಪ, ನಗಾಡ್ತಾ ಇರೋರು ಇದ್ದಾರೆ, ಸಂತೋಷವಾಗಿರೋರು ಇದ್ದಾರೆ, ಇದ್ರ ಮಧ್ಯೆ ನನಗೆ ಯಾಕೆ ದುಃಖ ಸಂಕಟ ಬಂದು ಅಂತ ಪ್ರಶ್ನೆ ಮಾಡ್ಕೊಳ್ಳಿಕ್ಕೆ ಹೋಗೋದೇ ಇಲ್ಲ. ಇದರಿಂದ ಹೇಗಾದ್ರೂ ಈ ಸಮಸ್ಯೆಯಿಂದ ಹೇಗಾದ್ರೂ ಎಸ್ಕೇಪ್ ಆದ್ರೆ ಸಾಕಪ್ಪ. ಮುಂದಿಂದ ಕಂಡಿದ್ದಾರೆ ಯಾರು? ಸುಳ್ಳು ಹೇಳ್ತೀನಿ, ಬೇಕಾದ್ರೆ ಮೋಸ ಮಾಡ್ತೀನಿ, ಅನ್ಯಾಯ ಮಾಡ್ತೀನಿ, ಏನ್ ಬೇಕಾದ್ರೆ ನಾನು ಮಾಡ್ಬಿಡ್ತೀನಿ, ಮುಂದಕ್ಕೆ ಏನಾಗ್ತೋ ಒತ್ತೋ ಬರುತ್ತೆ, ಅದನ್ನ ಕಂಡವ್ರು ಯಾರು? ಆದ್ರೆ ಈಗ ಯಾಕೆ ಸಮಸ್ಯೆ ಆಗಿದೆ, ಇದಕ್ಕೆ ಹಿಂದೆ ಆ ಮನುಷ್ಯ ಇದೇ ರೀತಿಯಾಗಿ ಹೇಳಿರ್ಬೋದು, ಮುಂದಕ್ಕೆ ಕಂಡಿರೋರು ಯಾರು? ಈಗ ಏನ್ ಬೇಕಾದ್ ಮಾಡೋಣ ಅಂತ ಯಾವ ತಪ್ಪು ಮಾಡ್ಕೊಂಡಿರುತ್ತೆ ಏನೋ ಮನುಷ್ಯ. ಹಾಗಿದ್ದಾಗ ಈ ಜನ್ಮದಲ್ಲಿ ಮಾಡಿದಂಥ ಕಾರ್ಯಗಳು ಮುಂದಿನ ಜನ್ಮಕ್ಕೆ ಟ್ರಾನ್ಸ್ಫರ್ ಆಗ್ತವೆ, ಹಿಂದೆ ಮಾಡಿದ ಕಾರ್ಯಗಳು ಈ ಜನ್ಮಕ್ಕೆ ಟ್ರಾನ್ಸ್ಫರ್ ಆಗ್ತವೆ. ಹಾಗಾಗಿ ಈ ಆತ್ಮಗಳು ಹಾನಿಕಾರಕ ಇರ್ತಕ್ಕಂತಹ ಸಂದರ್ಭದಲ್ಲಿ ಅವುಗಳನ್ನು ಬೇಗ ಒಲಿಸಿಕೊಳ್ತಕ್ಕಂಥದ್ದು ಸಾಧ್ಯ ಇದೆ. ಕಷ್ಟನೇ ಇಲ್ಲ, ಯಾವ ವಿಧಿ ಇಲ್ಲ, ಯಾವ ನಿಯಮ ಇಲ್ಲ, ಹಗಲಿಲ್ಲ, ಪೂಜೆ ಇಲ್ಲ, ಏನಿಲ್ಲ, ಎಂತಿಲ್ಲ. ಇಷ್ಟು ಸುಲಭವಾಗಿ ಆತ್ಮ ಸಿಗುತ್ತೆ ಅಂತಂದ್ರೆ ಬಿಡ್ತಾವ? ಯಾವುದೋ ಒಂದು ಕಾಡಿಗೆ ಅಲ್ಲಿ ಇಲ್ಲಿ ನಿರ್ಜನ ಪ್ರದೇಶ ಎಲ್ಲೆಲ್ಲಿ ಏನೇನೋ ಹೋಗಿ ಬೇಡದ ವಸ್ತುಗಳನ್ನ ಇಟ್ಕೊಂಡು ಏನೇನೋ ಮಾಡ್ಕೊಂಡ ಜೀವಗಳು, ಆ ಬೆಲೆ ಬಾಳ್ತಕ್ಕಂತಹ ಹುಡುಗ ಹುಡುಗಿರೋದು ಯುವಕ ಯುವತಿಯರು ಇಂಥ ವಯಸ್ಸಲ್ಲೇ ಹೋಗೋದು ಜಾಸ್ತಿ ಅಲ್ಕೊಂಡು, ವಯಸ್ಸಾದ್ರೆ ಅಯ್ಯೋ ನಮ್ ದೇಹನೇ ಆಗೋದಿಲ್ಲ, ನಾವು ಹೋಗಿ ಅಲ್ಲಿ ಏನ್ ಮಾಡೋಣ, ಮಕ್ಳ ಅವಾಗ ದಾರಿ ಗೊತ್ತಿಲ್ಲ, ದಿಕ್ಕು ಗೊತ್ತಿಲ್ಲ, ಗೊತ್ತಿರೋರು ಯಾರು? ಬೆಳೆ ಹೊಡೆಗೆ ಬಂದಂತ ಸಂದರ್ಭದಲ್ಲಿ ಕುಯ್ಲು ಮಾಡ್ಲಿಕ್ಕೆ ಯೋಗ್ಯವಾಗಿರುತ್ತೆ, ಅದು ಧಾನ್ಯದ ರೂಪದಲ್ಲಿ. ಹಾಗೆ ಮಕ್ಕಳು ಅಷ್ಟೇ ವಯಸ್ಸಿಗೆ ಬಂದಂತ ಸಂದರ್ಭದಲ್ಲೇ ಅವ್ರು ಸ್ವತಂತ್ರವಾಗಿರೋದು. ಮಕ್ಕಳು ನೋಡಿ ಮಕ್ಳು ಎದುರ್ತಾರೆ, ಅಯ್ಯೋ ನಾವು ಮನೆ ಮುಟ್ಟೋಗ್ಲು ಅಪ್ಪ ಹಂಗ ತಿಂಗಂತ. ಇನ್ನು ವಯಸ್ಸಾದವರು ಏ ನಮ್ಗೆ ಯಾಕೆ ಅವೆಲ್ಲ ಅದನ್ನ ಕಟ್ಕೊಂಡು ಅಂತಾರೆ. ಹೋಗೋರು ಯಾರು ಹೋಗಾದ್ರೆ ಅಲ್ವಾ? ಇಂದಿನ ಮಕ್ಕಳೇ ನಾಳೆ ಪ್ರಜೆಗಳು. ಈ ಪ್ರಜೆಗಳೇ ಹೀಗಾಯ್ತಾ ಇದ್ರೆ ಕತೆ ಏನಾಗ್ಬೋದು ಅಲ್ವಾ? ಸ್ವಲ್ಪ ಆಲಿಸಿ ನೋಡಿ. ಅಂತಹ ಶಕ್ತಿಗಳ ವಶ ತಗೊಂಡು ಅವರಂತೂ ಏನು ನೋ ವರಿ, ಯಾವುದೇನು ತೊಂದರೆ ಇಲ್ಲ, ಆರಾಮಾಗಿ ಸಿಕ್ಕಿದ್ದೆ ಸೀರುಂಡೆ ಅಂತ ಎಂಥದ್ದು. ಈ ಥರ ಯಾರು ಸಿಗ್ತಾರೆ ಅವರನ್ನ ತಗೋಬಿಡ್ತಾರೆ ವಶಕ್ಕೆ. ಆಗ ಆ ಮನುಷ್ಯನಿಗೆ ಅಯ್ಯೋ ಚಿಕ್ಕ ಕಾರ್ಯ, ಅವ್ನಿಗೆ ಏನು ಬೇಕಾಗಿದೆ ಅಂತ ನಾನು ಅವ್ರ ಬಗ್ಗೆ ತಿಳ್ಕೊಬೇಕು. ನೋಡ್ರಪ್ಪ ಒಂದು ಫೋಟೋ ಇದ್ರು ಕೊಡಪ್ಪ, ಹುಡುಗಿ ವಶೀಕರಣ ಮಾಡ್ಕೊಡ್ತೀನಿ, ಒಂದು ಫೋಟೋ ಇದ್ರು ಕೊಡಪ್ಪ, ಹುಡುಗನ ವಶೀಕರಣ ಮಾಡ್ಕೊಡ್ತೀನಿ, ಹ್ಞೂ ಕೊಡಪ್ಪ ಜಾಬ್ ಕೊಡಿಸ್ತೀನಿ.
ಎಲ್ಲಿವರೆಗೆ ಸಾಧ್ಯ? ಇದೆಲ್ಲ ಶಾಶ್ವತನ, ತಾತ್ಕಾಲಿಕ. ಎಲ್ಲಿವರೆಗೆ? ಯಾರು ಭೂಮಿ ಮೇಲಿರೋರು ಶಕ್ತಿ ಇಲ್ಲ, ಪ್ರಾಬಲ್ಯ ಇಲ್ಲ ಯಾರಿಗೆ? ಎಲ್ಲ ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮನ ತತ್ವ ಇರ್ತಕ್ಕಂಥ ಸ್ವಲ್ಪ ಜಾಗೃತಿ ಆದ್ರೆ ಸಾಕು, ಯಾರು ಯಾರ ಪಕ್ಕಕ್ಕೂ ಹೋಗೋದಕ್ಕಾಗೋದಿಲ್ಲ. ಅಷ್ಟರ ಮಟ್ಟಿಗೆ ಪ್ರಬಲ ಶಕ್ತಿಗಳು. ಅಂಥದ್ರಲ್ಲಿ ಬೇರೆಯವ್ರ ಸಹಾಯ ತಗೊಂಡು ಬೇರೆಯವ್ರಿಗೆ ತೊಂದರೆ ಕೊಡ್ಲಿಕ್ಕಾಗತ್ತಾ ಅಲ್ವಾ? ಅದೆಲ್ಲ ತಾತ್ಕಾಲಿಕ ಕಾರ್ಯಗಳು. ಹಾಗಾಗಿ ಯಾವುದೇ ದುಷ್ಟಶಕ್ತಿಯ ಒಲುಮೆಗೆ ಯಾವ ಮನುಷ್ಯರು ಕಾರ್ಯವನ್ನು ಮಾಡ್ತಾರೆ ಅವರಿಂದ ದೂರ ಇರಿ, ಅಂತ ಸಂಪರ್ಕಗಳಿಂದ ದೂರ ಇರಿ, ಅಂತ ಕಾರ್ಯಗಳನ್ನು ಮಾಡ್ತಾ ಇದ್ರೆ ಭಗವಂತನ ಪೂಜೆ ಕೈಂಕರ್ಯಗಳನ್ನು ಚೆನ್ನಾಗಿ ಮಾಡ್ಕೊಳ್ಳಿ. ನಿಮ್ಮಲ್ಲಿ ಜಾಗೃತಿ ಇರಲಿ, ಸಕಾರಾತ್ಮಕ ಆಚರಣೆಗಳಿರಲಿ, ಮನಸ್ಸಿನ ಆಲೋಚನೆಗಳು ಶುದ್ಧವಾಗಿರಲಿ, ಮಾತುಗಳು ಶುದ್ಧವಾಗಿರಲಿ, ಎಲ್ಲಿ ಶುದ್ಧತೆ ಇರುತ್ತೆ ಆಹಾರ ಸೇವನೆಯಲ್ಲಿ ಶುದ್ಧತೆ ಇರಲಿ, ಹಾಗೆ ಜೀವನದ ಕಾರ್ಯಗಳಲ್ಲಿ ಶುದ್ಧತೆ ಇರಲಿ. ಇಂಥ ಸಂದರ್ಭದಲ್ಲಿ ಯಾವುದನ್ನೇ ವಶ ಮಾಡಿಕೊಂಡರು ನೋ ಮ್ಯಾಚಿಂಗ್, ಅದು ಹಾನಿಕಾರಕ ಹೊಗೆ, ಇದು ಶುದ್ಧವಾಯು. ಹಾಗಾಗಿ ಈ ಶುದ್ಧವಾಯುಗೂ ಹಾನಿಕಾರಕ ಹೊಗೆಗೂ ನೋ ಮ್ಯಾಚಿಂಗ್. ಹಾಗಾಗಿ ಆ ಹೊಗೆ ಶುದ್ಧವಾಯುವಿನಲ್ಲಿ ಕಾರ್ಯ ಮಾಡ್ಲಿಕ್ಕಾಗೋದಿಲ್ಲ, ಅದು ಉಸಿರುಗಟ್ಬಿಡುತ್ತೆ. ಹಾಗೆ ಹಾನಿಕಾರಕ ಶಕ್ತಿ ಯಾವುದಿರ್ತಾವೆ ಅಂತೂ ಶುದ್ಧ ಸಕಾರಾತ್ಮಕ ದೈವಿಕ ಅನುಗ್ರಹ ಕೃಪೆ ಇರ್ತಕ್ಕಂಥವರಿಗೆ ತೊಂದರೆ ಬಾಧೆಯನ್ನು ಕೊಡಲಿಕ್ಕೆ ಆಗೋದಿಲ್ಲ. ಈ ರೀತಿಯಾಗಿ ಎಷ್ಟೋ ಜನ ಅಂತ ಶಕ್ತಿ ಇದು ಮಾಡಿಕೊಂಡು ಅವ್ರ ಜೀವನದಲ್ಲಿ ಏನು ನಡೀತಾ ಇದೆ, ಅವ್ರು ಏನು ಆಲೋಚನೆ ಮಾಡ್ತಿದ್ದಾರೆ, ಅವ್ರು ಏನು ಕಾರ್ಯ ಮಾಡ್ತಿದ್ದಾರೆ, ಅವ್ರು ಯಾರ ಜೊತೆ ಮಾತಾಡ್ತಾರೆ, ಅವ್ರ ಜೊತೆ ಏನಿದ್ದಾರೆ, ಇದನ್ನೆಲ್ಲ ತಿಳ್ಕೊ ಬೇಕಾದಷ್ಟು ನಡೀತಾ ಇರ್ತಾ ಅದೆಲ್ಲ. ಅದು ಅಲ್ಪ ಕಾಲಕ್ಕಷ್ಟೆ. ಅದರ ನಂತರದಲ್ಲಿ ಯಾರು ವಶ ಪಡ್ಕೊಂಡಿರ್ತಾರೆ ಅವರೇ ವಶವಾಗಿ ಹೋಗಿರ್ತಾರೆ. ಅವರನ್ನು ಅವ್ರು ಹುಡ್ಕೊಳ್ಳೋದಕ್ಕೆ ಜಾಗ ಇಲ್ಲ, ಗುರುಗಳಿಲ್ಲ, ಮನೆ ಜನ ಇಲ್ಲ, ದೇವರಿಲ್ಲ, ಯಾವುದೇ ಸಕಾರಾತ್ಮಕ ವಾತಾವರಣ, ಜ್ಞಾನ, ವಿಚಾರ ಯಾವುದೂ ಇಲ್ಲ. ಅವರನ್ನು ಅವರೇ ಕಳ್ಕೊಂಡ್ಬಿಟ್ಟಿರ್ತಾರೆ. ಎಷ್ಟು ಜನ ಇದ್ದಾರೆ, ಲಕ್ಷಾಂತರ ಈ ರೀತಿಯಾಗಿ ಆಗಿರ್ತಾರೆ. ಹಾಗಾಗಿ ಎಂದೂ ಕೂಡ ಸಕಾರಾತ್ಮಕತೆಯ ಹಿಂದೆ ಸಾಗಬೇಕೇ ವಿನ ಕ್ಷಿಪ್ರಗತಿಯಲ್ಲಿ ಲಭ್ಯವಾಗ್ತಕ್ಕಂಥದ್ದು ಕ್ಷಿಪ್ರಗತಿಯಲ್ಲಿ ನಷ್ಟವಾಗತ್ತೆ. ಹಾಗಾಗಿ ಶ್ರಮವಿಲ್ಲದ ಸಾಧನೆ, ಮಳೆ ಇಲ್ಲದ ಬೆಳೆ ಎಂದೂ ಫಲಕಾರಿಯಲ್ಲ. ಹಾಗಾಗಿ ಹಾನಿಕಾರಕ ಕಾರ್ಯಗಳು ಎಂದೂ ಉತ್ತಮ ಫಲವನ್ನು ನೀಡಲು ಸಾಧ್ಯವಿಲ್ಲ. ಹಾಗಾಗಿ ದೈವ ಪೂಜೆ ಕೈಂಕರ್ಯಗಳನ್ನು ಮಾಡಿ, ನಿಮ್ಮ ಸ್ವಯಂ ಶಕ್ತಿಯನ್ನು ಅರಿತಕ್ಕಂಥ ಕಾರ್ಯವನ್ನು ಮಾಡಿ, ನಿಮ್ಮ ಆತ್ಮಜಾಗೃತಿಯನ್ನು ನೀವು ಮಾಡ್ಕೊಳ್ಳಿ. ಭಗವಂತನ ಮೇಲೆ ನಂಬಿಕೆ ಇಟ್ಟು ಇರ್ತಕ್ಕಂಥದ್ರಲ್ಲಿ ಹೆಚ್ಚಿನ ಶ್ರಮ ಕಾರ್ಯವನ್ನು ಮಾಡಿ. ಕಾಯಕವೇ ಕೈಲಾಸ.
ಹೆಚ್ಚಿನ ಶ್ರಮವನ್ನು ಮಾಡೋದ್ರಿಂದ ಎಂದೂ ಕೂಡ ಒಂದು ಕ್ಷಣದ ಕಾರ್ಯ ಕೂಡ ವಿಫಲ ಆಗೋದಿಲ್ಲ. ಅದಕ್ಕೆ ಫಲ ಭಗವಂತ ಇಟ್ಟೇ ಇಟ್ಟಿರ್ತಾರೆ. ಅದಕ್ಕೆ ಹಾರ್ಡ್ ವರ್ಕ್ is must ಅಂತ ಎಷ್ಟು ಜನ ಬರೀತಾರೆ ನೋಡಿ, ಅದು ಬೇಕು. ಹಾರ್ಡ್ ವರ್ಕ್ ಮಾಡಬೇಕು. ನೀವೇನು ಕರ್ಮ ರಚನೆ ಮಾಡ್ಕೊಡ್ತೀರಾ ಅದರಂತೆ ಭಾಗ್ಯ ರಚನೆ ಆಗುತ್ತೆ. ಭಾಗ್ಯದಿಂದ ಕರ್ಮ ರಚನೆ ಆಗೋದು. ನೀವು ಭಾಗ್ಯವನ್ನ ಹಿಂದೆ ಸೃಷ್ಟಿ ಮಾಡ್ಕೊಂಡು ಬಂದಿದ್ರೆ ಈಗ ಆ ಫಲ ಇರುತ್ತೆ. ಈಗ ನೀವು ಕರ್ಮವನ್ನ ಮಾಡಿಕೊಂಡ್ರೆ ಅದರ ಆಧಾರದ ಮೇಲೆ ಭಾಗ್ಯ ರಚನೆ. ಹೀಗೆ ದೈವಿಕ ಆಚರಣೆ ಮತ್ತು ಕರ್ಮಫಲ ಮತ್ತು ಸುಲಭವಾಗಿ ಸಿಗ್ತಕ್ಕಂಥದ್ದು ಮತ್ತು ಕಠಿಣವಾಗಿ ಲಭ್ಯವಾಗ್ತಕ್ಕಂಥದ್ದು ಇದರ ಬಗ್ಗೆ ತಿಳಿಬೋದು. ಸದಾಕಾಲ ತಮ್ಮ ತಮ್ಮ ಶ್ರಮ ಸಕಾರಾತ್ಮಕತೆಯ ಕಡೆಗೆ ಗಮನ ಇರಲಿ, ತನ್ನನ್ನು ಉಳಿಸ್ಕೊಳ್ತಕ್ಕಂಥ ಕಾರ್ಯವನ್ನು ಅವಶ್ಯವಾಗಿ ಮಾಡಿ. ಏಕೆಂದರೆ ಯಾವುದೇ ಎನರ್ಜಿ ಕೈಗೆ ಸಿಕ್ಕೊಂಡಂಥ ಪಕ್ಷದಲ್ಲಿ ಅವಂತೂ ಅಷ್ಟೊಂದು ಸುಲಭವಾಗಿ ಬಿಡುಗಡೆ ಮಾಡೋದಿಲ್ಲ, ಬಿಡುಗಡೆ ಆಗೋದಿಲ್ಲ. ಕರ್ಮ ಶುದ್ಧ ಆಗಿರುತ್ತೆ, ದೇವರು ಕೂಡ ಕೈ ಹಿಡಿಯೋದಿಲ್ಲ, ಧಾರ್ಮಿಕ ಆಚರಣೆಗಳಿರೋದಿಲ್ಲ, ಸಕಾರಾತ್ಮಕತೆ ಲೋಕದ ಸಂಪರ್ಕ ಎಲ್ಲ ಕಡಿತಗೊಳ್ಳುತ್ತೆ, ದೂರ ಆಗ್ತಾರೆ. ತಾಂತ್ರಿಕ ಕಾರ್ಯವನ್ನು ಮಾಡೋರು ಅಷ್ಟೇ, ಮಾಡಿಸೋರು ಅಷ್ಟೇ, ಇದೆಲ್ಲ ಅಂತಹ ಆತ್ಮದ ಹಾವಳಿಗಳು ಕೂಡ ಅಷ್ಟೇ, ಅಷ್ಟೊಂದು ಇದಾಗಲ್ಲ. ಈಗ ಕಲಿಯುಗದಲ್ಲಿ ಇದೆಲ್ಲ ಜಾಸ್ತಿ. ಹಾಗಾಗಿ ಹಾನಿಕಾರಕ ಇರ್ತಕ್ಕಂಥವ್ರನ್ನೇ ಅಧಿಕಾರಕ್ಕೆ ತರ್ತಾವೆ, ಅಲ್ಲೇ ಕೂರಿಸ್ತಾವೆ, ಅವರ ಮೂಲಕ ಆ ಒಳ್ಳೆಯವ್ರನ್ನೆಲ್ಲ ಆಳ್ವಿಕೆ ಮಾಡ್ತಾವೆ, ದೂಷಿತತೆ ಹರಡ್ತಾವೆ, ದೋಷವನ್ನು ಉಂಟು ಮಾಡ್ತಾವೆ. ನಾವು ಬೇಕಾದಷ್ಟು ಜಾಗಗಳಲ್ಲೂ ಕೂಡ ನೋಡ್ತೇವೆ, ಯಾರು ತಂತ್ರ ಮಂತ್ರ ಅದು ಇದಂತೆಲ್ಲ ಹೋಗಿ ಜಾಬ್ ಅವು ಇವು ಅಂತ ಪಡ್ಕೋತಾರೆ, ಅವ್ರ ಹಿಂದ್ಗಡೆ ಎಲ್ಲ ಬರೀ ಅವರೇ ಬಂದಿರ್ತಾರೆ. ಹಾಗಾಗಿ ಕಷ್ಟ ಸಮಾಜದಲ್ಲಿ ಸಾಮಾನ್ಯ ಜನ ಹೋಗಿ ಯಾವುದೇ ಒಂದು ಸಾರ್ವಜನಿಕ ಸೇವೆ ಪಡೆಯಲು ಕಷ್ಟ, ಸರ್ಕಾರದ ಸೇವೆಗಳನ್ನು ಪಡೆಯಲು ಕಷ್ಟ, ಸಮಾಜದಲ್ಲಿ ಜೀವನ ಮಾಡೋದೇ ಕಷ್ಟ. ಈ ರೀತಿಯಾದಂಥ ಸಂದರ್ಭಗಳೆಲ್ಲ ನಿರ್ಮಾಣ ಆಗಿದೆ. ಅದರಿಂದ ಸಕಾರಾತ್ಮಕತೆಯಿಂದ ಸಾಗಿ ಅನುಕೂಲವನ್ನು ಪಡೆಯಿರಿ ಅಂತ ಹೇಳ್ತಾ, ಭಗವಂತನನ್ನ ನಂಬಿ ಅಲ್ಲೇ ಮಾತ್ರ ಶುದ್ಧ ಬೆಳಕಿರೋದು, ಬೇರೆ ಕಡೆ ಏನಾದ್ರು ಹಾನಿಕಾರಕ ಕಾರ್ಯ ಮಾಡ್ತಿದ್ರೆ ಅಲ್ಲಿ ಕತ್ತಲೆ. ಹಾಗಾಗಿ ಆಯ್ಕೆ ನಿಮ್ಮದು, ಆದರೆ ಆ ರೀತಿಯಾಗಲ್ಲ, ಆಯ್ಕೆಯನ್ನು ನೀವೇ ಮಾಡ್ಕೊಳ್ಳಿ ಅಂತೇಳಿ ಹಾನಿಯಾಗಿ ಒಳಗಾಗಿ ಅಂತ ಅಲ್ಲ ಹೇಳ್ತಾ ಇಲ್ಲ ಇಲ್ಲಿ. ಬದಲಿಗೆ ಸದಾಕಾಲ ಸದಾಕಾಲ ನಿಮ್ಮ ಆತ್ಮ ಪವಿತ್ರ, ನಿಮ್ಮ ಜೀವ ಪವಿತ್ರ ಮಾಡ್ಕೊಳ್ಳಿ, ನಿಮ್ಮ ಕರ್ಮ ಶುದ್ಧ ಮಾಡ್ಕೊಳ್ಳಿ, ನಿಮ್ಮ ಜೀವನ ಅವಶ್ಯವಾಗಿ ಸಕಾರಾತ್ಮಕವಾಗಿರಲಿ. ಅದಕ್ಕೆ ಸಂಬಂಧಪಟ್ಟಂತೆ ಯೋಗ್ಯ ಕಾರ್ಯ ಅವಶ್ಯವಾಗಿ ಮಾಡಿ, ಹಾನಿಕಾರಕ ಕಾರ್ಯ ಸ್ವೀಕರಿಸಬೇಕು. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ.